ಮದ್ದೂರು ತಾಲೂಕು ಬೊಪ್ಪಸಮುದ್ರ ಗ್ರಾಮದಲ್ಲಿ ಉದಯ ಕಲಾ ಕ್ರೀಡಾ ಬಳಗ ಆಯೋಜಿಸಿದ ಪ್ರಥಮ ವರ್ಷದ ರಾಜ್ಯ ಮಟ್ಟದ ಚಕ್ಕಾಡಿ ಗಾಡಿ ಓಟದ ಸ್ಪರ್ಧೆ ಕಾರ್ಯಕ್ರಮಕ್ಕೆ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ಚಾಲನೆ ನೀಡಿದರು. ಭಾನುವಾರ ರಾತ್ರಿ 8 ಗಂಟೆಯಲ್ಲಿ ಆಯೋಜಿಸಿದ ಚಕ್ಕಾಡಿ ಗಾಡಿ ಓಟದ ಸ್ಪರ್ಧೆಗೆ ಚಾಲನೆ ನೀಡಿ ಮಾತನಾಡಿದ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು, ಎತ್ತಿನ ಗಾಡಿಯ ಓಟದ ಸ್ಪರ್ಧೆ ಈಗಿನ ದಿನಮಾನಗಳಲ್ಲಿ ಕಣ್ಮರೆಯಾಗುತ್ತಿದೆ. ರೈತರು ಹಸುಗಳನ್ನು ಸಾಕುವುದು ಅಷ್ಟೇ ಅಲ್ಲ, ಅದನ್ನು ಪಾಲನೆ ಪೋಷಣೆ ಮಾಡುವುದು ತುಂಬಾ ಅಗತ್ಯ. ಈಗಿನ ದಿನಮಾನಗಳಲ್ಲಿ ರೈತರು ಮೂಲ ವ್ಯವಸಾಯ ಪದ್ಧತಿಯನ್ನು ಕೈಬಿಡುತ್ತಿದ್ದು, ಇದರಿಂದ ಹೆಚ್ಚಾಗಿ ನಷ್ಟವನ್ನು ಕಾಣುತ್ತಿದ್ದಾರೆ. ನಾವೆಲ್ಲರೂ ಬದುಕಬೇಕಾದರೆ ಜನಸಂಖ್ಯೆಯ ಜೊತೆಗೆ ಪಶುಸಂತತಿಯೂ ಹೆಚ್ಚಾಗಬೇಕೆಂದರು. ಈ ಸಂದರ್ಭದಲ್ಲಿ ಒಟ್ಟು 72 ಜೋಡಿ ಕರುಗಳು ಭಾಗವಹಿಸಿದ್ದವು. ಈ ಸ್ಪರ್ಧೆಯಲ್ಲಿ ಗೆದ್ದಂತಹ 8 ಜೋಡಿ ಕರುಗಳಿಗೆ ಜೆಡಿಎಸ್ ತಾಲೂಕು ಅಧ್ಯಕ್ಷ ಚಿಕ್ತಿಮೇಗೌಡ ಹಾಗೂ ಜೆಡಿಎಸ್ ಯುವ ಮುಖಂಡ ಅಣ್ಣೂರ್ ನವೀನ್ ಬಹುಮಾನ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಊರಿನ ಮುಖಂಡರು ಶಾಸಕ ಡಿಸಿ ತಮ್ಮಣ್ಣ ಅವರನ್ನು ಅಭಿನಂದಿಸಿದರು. ಇದೇ ವೇಳೆ ಜೆಡಿಎಸ್ ಮುಖಂಡ ಕೆಟಿ ಸುರೇಶ್, ಅಣ್ಣೂರ್ ವಿನು, ತಿಟಮಾರ್ನಹಳ್ಳಿ ಶ್ರೀನಿವಾಸ್, ಮುಡಿನಹಳ್ಳಿ ತಿಮ್ಮಣ್ಣ, ತೊರೆಬಾಮನಹಳ್ಳಿ ಸೀನಾ, ಕಾರ್ಯಕ್ರಮದ ಆಯೋಜಕ ಬೊಪ್ಪಸಮುದ್ರ ಗೌರಿಶಂಕರ್, ಪುನೀತ್, ಸುಪ್ರೀತ್, ನಂದೀಶ್ ಸೇರಿದಂತೆ ಹಲವರಿದ್ದರು.
ನಮ್ಮ ರೈತರ ಬದುಕು ದುಸ್ತರ ಆಗ್ಬೇಕಾದ್ರೆ ಕಾರಣ ಏನು ಅಂತ ನಾವು ನೀವು ಇನ್ನೂ ಯೋಚನೆ ಮಾಡಲಿಲ್ಲ. ಇದಕ್ಕೆ ಕಾರಣ ನಾವು ಮೂಲ ವ್ಯವಸಾಯ ಪದ್ಧತಿಯನ್ನ ಕೈಬಿಟ್ಟಂತದ್ದು ಮತ್ತು ನಮ್ಮ ಪಶು ಸಂಪತ್ತನ್ನ ಕಡೆಗಣಿಸ್ತಕ್ಕಂಥದ್ದು. ರೈತ ಸುಭದ್ರವಾಗಿ ಈ ನೆಲದ ಮೇಲೆ ಬದುಕಬೇಕು ಅಂತ ಹೇಳಿದ್ರೆ ಮನುಷ್ಯನ ಜನಸಂಖ್ಯೆಗೆ ಅನುಗುಣವಾಗಿ ಪಶು ಸಂಪತ್ತು ಕೂಡ ಬೆಳಿಬೇಕು. ಜನಸಂಖ್ಯೆ ಹೆಚ್ಚಳ ಆಗ್ತಾ ಇದೆ, ಪಶು ಸಂಪತ್ತು ಕಡಿಮೆ ಆಗ್ತಾ ಬರ್ತಾ ಇದೆ. ಇವಾಗ ಯಾರಿಗೂ ಕೂಡ ದನಕರುಗಳನ್ನು ಸಾಕುವ.